ಇದ್ದಕ್ಕಿದ್ದಂತೆ ಆಕಾಶ ಮೋಡದಿಂದ ತುಂಬಿ ಕತ್ತಲಾಗಿ ಭಯಪಡಿಸ್ತಾ ಇತ್ತು. ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದ ಚಂದ್ರಿಕಾ ಆಕಾಶವನ್ನು ನೋಡಿ ಹೆದರಿ ಹೋಗಿ ತನ್ನ ಪಕ್ಕದಲ್ಲೇ ಕೆಲಸ ಮಾಡ್ತಿದ್ದ ತಾಯಿಯ ಬಳಿ, ಅಮ್ಮ, ನೋಡಿದ್ರೆ ಜೋರಾಗಿ ಮಳೆ ಬರುವ ರೀತಿ ಇದೆ, ಬನ್ನಿ ಮನೆಗೆ ಹೋಗೋಣ. ಹೀಗೆ ಕೆಲಸ ಮಾಡದೆ ಹೆದರ್ಕೊಂಡು ಮನೆಗೆ ಹೋದ್ರೆ ಯಜಮಾನಿ ಹಣ ಕೊಡೋದಿಲ್ಲಮ್ಮ. ಗಾಳಿ ಬಂದ್ರು ಮಳೆ ಬಂದ್ರು ಏನೇ ಬಂದ್ರೂ ನಾವು ಕತ್ತಲಾದ ಮೇಲೇನೆ ಮನೆಗೆ ಹೋಗ್ಬೇಕು, ಆವಾಗ್ಲೇ ಹಣ ಕೊಡೋದು. ಸರಿ ಮಗಳೇ, ಕೆಲಸ ಮಾಡೋ ಕತ್ಲಾಗ್ಲಿಕ್ಕೆ ಇನ್ನೂ ತುಂಬಾ ಸಮಯ ಇದೆ. ಅದಲ್ಲಮ್ಮ, ಮಳೆ ಬರೋದಿಲ್ಲ ಅಂತ ತಿಳ್ಕೊಂಡು ಹುಷಾರಿಲ್ಲದ ತಂದೆಯನ್ನು ಹೊರಗಡೆ ಮಂಚದ ಮೇಲೆ ಮಲಗಿಸಿ ಬಂದಿದ್ದೀವಿ. ಎಲ್ಲಾದ್ರೂ ಮಳೆ ಬಂದ್ರೆ ತಂದೆ ನೀರಲ್ಲಿ ನೆಂದು ಹೋಗಿ ಚಳಿಯಲ್ಲಿ ಒದ್ದಾಡ್ತಿರ್ತಾರೆ. ಬಾಮ್ಮ. ಮೊದ್ಲು ತಂಗಿ ಹರಿತನಿಗೆ ಫೋನ್ ಮಾಡಮ್ಮ, ಅವಳು ಕಾಲೇಜಿನಿಂದ ಬಂದಿದ್ರೆ ನಾವು ಮನೆಗೆ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ಹೋಗಮ್ಮ, ಫೋನ್ ಮಾಡಮ್ಮ. ಅಮ್ಮ, ಹೊಲದ ಬದಿಯಲ್ಲಿ ಒಂದು ಮರದಲ್ಲಿ ಕಟ್ಟಿ ಇಟ್ಟಿದ್ದೀನಿ, ನಾನು ಹೋಗಿ ಫೋನ್ ಮಾಡಿ ಬರ್ತೀನಿ. ಸರಿಯಮ್ಮ, ಸರಿ ಸರಿ, ಹೋಗಿ ತಂಗಿ ಜೊತೆ ಮಾತಾಡಿ ಬಾ, ಹಣ ತಗೊಂಡು ಆಮೇಲೆ ಮನೆಗೆ ಹೋಗೋಣ. ಇವಾಗ್ಲೇ ಹೋಗಿ ಮಾತಾಡಿ ಬರ್ತೀನಮ್ಮ. ಹೀಗೆ ಚಂದ್ರಿಕಾ ಹೊಲದ ಬಳಿ ಇರುವ ಮರದ ಬಳಿ ಬಂದ್ಲು. ಹೀಗೆ ಬ್ಯಾಗಿಂದ ಫೋನನ್ನು ತೆಗೆದು ತನ್ನ ತಂಗಿಯಾದ ಹರಿತನಿಗೆ ಕಾಲ್ ಮಾಡಿದ್ಲು. ಆಗ ಹರಿತ ತನ್ನ ಗೆಳತಿಯ ಬಳಿ ಕಾಲೇಜಿನಲ್ಲಿ ಮಾತಾಡ್ತಾ ಇದ್ಲು. ಆಗ ಅವಳ ಫೋನ್ ರಿಂಗಾದ ಕಾರಣ ಕಾಲನ್ನು ರಿಸೀವ್ ಮಾಡಿದ್ಲು. ಹಲೋ ಅಕ್ಕ. ತಂಗಿ, ಎಲ್ಲಮ್ಮ ಇದ್ದೀಯಾ? ಕಾಲೇಜಲ್ಲಿ ಅಕ್ಕ. ಏನಾಯ್ತು? ಕಾಲೇಜಲ್ಲಿ ಇದ್ದೀಯಾ? ಇಲ್ಲಿ ಮಳೆ ಬರುವ ರೀತಿ ಇದೆ, ಮೋಡ ಕೂಡ ಜಾಸ್ತಿ ಆಗಿದೆ, ಅದಕ್ಕೇನೆ ಕೇಳ್ದೆಮ್ಮ. ತಂದೆನ ಹೊರಗಡೆ ಜಗ್ಲಿ ಮೇಲೆ ಮಲಗಿಸಿದೀವಿ ಅಲ್ವಾ, ಅದಕ್ಕೇನೆ. ನೀನ್ ಯಾವಾಗ ಮನೆಗೆ ಹೋಗ್ತೀಯಾ? ಅಯ್ಯೋ ಅಕ್ಕ, ನನಗಿನ್ನೂ ಕ್ಲಾಸ್ ಆಗಿಲ್ಲಕ್ಕ. ಅದು ಮಾತ್ರ ಅಲ್ಲದೆ ನಾನು ಬರುವಾಗ ಸಮಯ ಆಗುತ್ತೆ ಅಲ್ವಾ? ಈ ಕಡೆ ಮಳೆ ಬಂದ್ರೆ ತಂದೆ ಮಳೆಯಲ್ಲಿ ನೆಂದೋಗ್ತಾರೆ, ಆಮೇಲೆ ಅವರಿಗೆ ಚಳಿ ಜಾಸ್ತಿಯಾಗಿ ಹುಷಾರಿಲ್ಲದಾಗುತ್ತೆ. ನಾನು ಆಮೇಲೆ ಬರ್ತೀನಿ, ನೀನ್ ಮೊದ್ಲು ಮನೆಗೋಗು. ಹಾಗೆ ಹೇಳಿ ಚಂದ್ರಿಕಾ ಕಾಲ್ನ ಕಟ್ ಮಾಡಿದ್ಲು. ಈ ಕಡೆ ಚಂದ್ರಿಕಾ ಕೂಡ ಕಾಲ್ನ ಕಟ್ ಮಾಡಿ, ಇವಾಗ ಏನ್ ಮಾಡೋದು, ತಂಗಿ ಕಾಲೇಜಿನಿಂದ ಬರ್ಲಿಕ್ಕೆ ಸಮಯ ಆಗುತ್ತೆ ಅಂತ ಹೇಳ್ತಾಳೆ. ಇವಾಗ ಮಳೆ ಬರದ್ ಮಾತ್ರ 100ಕ್ಕೆ 100 ಸತ್ಯ. ಯಜಮಾನಿಯವ್ರ ಜೊತೆ ಕೇಳಿ ಅಮ್ಮನಾದ್ರೂ ಮನೆಗ್ ಕಳಿಸ್ಬೇಕು. ಹೀಗೆ ಚಂದ್ರಿಕಾ ಹೊಲದಲ್ಲಿ ಕೆಲಸ ಮಾಡ್ತಿರುವ ತಾಯಿಯ ಬಳಿ ಬಂದ್ಲು ಗಾಬರಿಯಿಂದ. ಏನಮ್ಮ ಚಂದ್ರಿಕಾ, ತಂಗಿ ಕಾಲೇಜಿಂದ ಬಂದ್ಲಂತೆ? ಇಲ್ಲಮ್ಮ, ತಂಗಿ ಇನ್ನೂ ಕಾಲೇಜಲ್ಲೇ ಇದ್ದಾಳಂತೆ, ಅವಳಿಗೆ ಕ್ಲಾಸ್ ಇದೆಯಂತೆ. ಈ ಕಡೆ ನೋಡಿದ್ರೆ ಜೋರಾಗಿ ಗಾಳಿ ಬೀಸ್ತಿದೆ, ಮಳೆ ಬರುವ ಹಾಗೇ ಇದೆ. ಹೀಗಿರುವಾಗ ನಾವು ಹೇಗಮ್ಮ ಮನೆಗೋಗೋದು?
ಯಜಮಾನಿ ಅಮ್ಮನ್ ಜೊತೆ ಕೇಳಿ ನೀನು ಮನೆಗೆ ಹೋಗಮ್ಮ, ನಾನು ಕೆಲ್ಸ ಆದ್ಮೇಲೆ ಸಂಬಳ ತಗೊಂಡ್ ಬರ್ತೀನಿ. ಸರಿಯಮ್ಮ, ಯಜಮಾನಿ ಎಲ್ಲಿದ್ದಾರೆ ಅಂತ ನೋಡು, ನಾವು ಅವ್ರ ಜೊತೆ ಅನುಮತಿ ಕೇಳಿ ಮನೆಗೆ ಹೋಗೋಣ. ಅವ್ರು ಬಿಟ್ರೆ ನಿಮ್ ತಂದೆನ ಕಾಪಾಡಬಹುದು. ಹೀಗೆ ಸಾವಿತ್ರಿ ಹೇಳಿದಾಗ ಚಂದ್ರಿಕಾ ಯಜಮಾನಿಯನ್ನು ಸುತ್ತಮುತ್ತ ಹುಡುಕಾಡಿದ್ಲು. ಯಜಮಾನ ಸುದರ್ಶನ್ ಎಲ್ಲಿಯೂ ಕೂಡ ಕಾಣಲಿಲ್ಲ. ಅವರಿಬ್ಬರೂ ಚಿಂತೆ ಮಾಡಿದ್ರು. ಸಣ್ಣದಾಗಿ ಮಳೆ ಬೀಳಲು ಆರಂಭಿಸಿತು. ಚಂದ್ರಿಕಾ ಆಲಸ್ಯ ಪಡದೆ, ಅಮ್ಮ ಬನ್ನಿ ಅಮ್ಮ, ಮಳೆ ಜೋರು ಬರುವ ಹಾಗಿದೆ, ನಾವು ಬೇಗ ಮನೆಗೆ ಹೋಗಿ ತಂದೆನ ಕಾಪಾಡ್ಬೇಕು, ಬನ್ನಿ ಅಮ್ಮ. ಇಲ್ಲಾಂದ್ರೆ ಮಳೆಯಲ್ಲಿ ನೆಂದೋಗಿ ಆರೋಗ್ಯಕ್ಕೆ ಕೂಡ ಹಾನಿಯಾಗುತ್ತೆ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಬೇಕು. ನಾನಿವಾಗ ಹೋಗ್ತೀನಿ, ನೀನು ಯಜಮಾನಿ ಬಂದ್ಮೇಲೆ ಸಂಬಳ ತಗೊಂಡು ಆಮೇಲೆ ಬಾ. ಸರಿ ಮಗಳೇ, ನೀನು ಹೇಳಿದ ಹಾಗೆ ಮಳೆ ಜೋರ್ ಬಂದ್ರೆ ಮನೇಲಿರಕ್ಕೆ ಕೂಡ ಕಷ್ಟನೇ. ಆಮೇಲೆ ನಿಮ್ಮಪ್ಪ ಮಳೆಯಲ್ಲಿ ನೆಂದೋಗ್ತಾರೆ. ಹೋಗು, ಮನೆಗೆ ಹೋಗಿ ನಿಮ್ಮ ತಂದೆ ಮೇಲೆ ನೀರು ಬೀಳದ ಹಾಗೆ ನೋಡ್ಕೋ. ಈ ಕಡೆ ಯಜಮಾನಿ ಬಂದ್ರೆ ನಾನು ಹಣ ಕೇಳಿ ತಗೊಂಬರ್ತೀನಿ. ಸರಿ ಅಮ್ಮ. ಹಾಗೆ ಹೇಳಿ ಚಂದ್ರಿಕಾ ಅಲ್ಲಿಂದ ಹೊರಟೋದ್ಲು. ಮನೆಯ ಜಗಲಿ ಮೇಲೆ ಅನಾರೋಗ್ಯದಿಂದ ಮಲಗಿರುವ ರಾಜಯ್ಯನ ಮೇಲೆ ಹನಿ ಆಗ್ತಾ ಇತ್ತು. ಅಯ್ಯೋ, ಮಳೆ ಇಷ್ಟು ಜೋರು ಬರ್ತಾ ಇದೆ, ನಾನು ಪೂರ್ತಿಯಾಗಿ ನೆನೀತಾ ಇದ್ದೀನಿ. ಈ ಸಮಯಕ್ಕೆ ಸಾವಿತ್ರಿ ಚಂದ್ರಿಕಾ ಇಬ್ರು ಕಾಣ್ತಾ ಇಲ್ಲ, ಸಣ್ಣವಳು ಕೂಡ ಬಂದಿಲ್ಲ. ಇವಾಗ ನಾನು ಈ ಮಳೆಯಲ್ಲಿ ನೆಂದೋಗಿ ಚಳಿಗೆ ಒದ್ದಾಡ್ಕೊಂಡು ಸಾಯದೇನಾ? ಆ ಶಿವಯ್ಯ ನನ್ನ ಈಗೇನೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ಬೇಡ ಅಂತ ನಾನ್ ಮಾತ್ರ ಯಾಕೆ ಹೇಳ್ತೀನಿ? ಸರಿ ಶಿವಯ್ಯ, ಈ ಪ್ರಾಣ ನಿನ್ನದು, ಈ ದೇಹ ಕೂಡ ನಿನ್ನದೇ. ಹಾಗೆ ಹೇಳಿ ಕಣ್ಣನ್ನು ಮುಚ್ಕೊಂಡ ರಾಜಯ್ಯ. ಮಳೆ ಅವನ ಮೇಲೆ ಬೀಳ್ತಾನೇ ಇತ್ತು. ಚಂದ್ರಿಕಾ ಮಳೆಯಲ್ಲಿ ನೆಂದ್ಕೊಂಡೇ ಮನೆಗೆ ಬಂದ್ಲು. ಪೂರ್ತಿಯಾಗಿ ನೆನೆದಿರುವ ತನ್ನ ತಂದೆಯನ್ನು ನೋಡಿದ್ಲು. ಅಯ್ಯೋ ಅಪ್ಪ, ಪೂರ್ತಿಯಾಗಿ ನೆಂದೋಗ್ಬಿಟ್ರಾ? ಇರಿಯಪ್ಪ, ಒಳಗೆ ಹೋಗಿ ಮಂಚ ಹಾಕೊಂಡ್ ಬಂದು ಆಮೇಲೆ ನಿಮ್ನ ಕರ್ಕೊಂಡೋಗ್ತೀನಿ. ಹೀಗೆ ಚಂದ್ರಿಕಾ ಮನೆಯೊಳಗೆ ಬಂದ್ಲು. ಮನೆಯೊಳಗೆ ಮಂಚ ಇತ್ತು. ಮಳೆಯಲ್ಲಿ ಕಷ್ಟಪಟ್ಕೊಂಡು ಸಾವಿತ್ರಿ ಹೊಲದ ಕೆಲಸವನ್ನು ಮಾಡ್ತಾ ಇದ್ಲು. ಆಗ ಯಜಮಾನರು ಕೂಡ ಬಂದ್ರು. ಏನಮ್ಮ ಸಾವಿತ್ರಿ, ನಿನ್ ಮಗಳು ಚಂದ್ರಿಕಾ ಎಲ್ಲಿ? ಅಯ್ಯ, ಇವಾಗ ಬಂದ್ರಾ? ನಿಮ್ನನ್ನೇ ನೋಡ್ಕೊಂಡು ಇಷ್ಟೊತ್ತು ಕಾಯ್ತಾ ಇದ್ದು. ಮನೆಯ ಮುಂದೆ ಅನಾರೋಗ್ಯದಲ್ಲಿರುವ ನನ್ನ ಗಂಡನನ್ನು ಮಲಗಿಸಿ ಬಂದಿದ್ದೀವಿ. ಅವರು ಮಳೆಯಲ್ಲಿ ನೆಂದೋಗ್ತಾರೆ ಅಂತ ಹೋಗಿದ್ದಾಳೆ. ಹೇಳಿ ಹೋಗ್ಬೇಕಲ್ವ ಸಾವಿತ್ರಿ? ಅಯ್ಯ, ನಿಮಗೋಸ್ಕರ ತುಂಬ ಹೊತ್ತು ಕಾಯ್ತಾ ಇದ್ದು, ಆದ್ರೆ ನೀವು ಸಿಗ್ಲೇ ಇಲ್ಲ. ಮಳೆಯಲ್ಲಿ ನೆಂದೋಗಿ ನನ್ನ ಗಂಡ ತುಂಬ ಕಷ್ಟಪಡ್ತಾರೆ ಅಂತ ನನ್ನ ಮಗಳು ಹೊರಟೋದ್ಲಯ್ಯ. ಹಾ ಸರಿ ಸರಿ, ಎಲ್ಲ ಕೆಲಸವನ್ನು ಮುಗಿಸಿ ಕತ್ತಲಾಗುವಾಗ ಮನೆಗೆ ಹೋಗು.
ಅಯ್ಯ, ಮೊದ್ಲು ಲೆಕ್ಕಾಚಾರ ನೋಡಿ ಹಣ ಕೊಡಿ ಅಯ್ಯ. ಇವಾಗ ನಾನು ಹಣ ತಗೊಂಬಂದಿಲ್ಲ, ನೀನು ಹೋಗಕ್ಕೆ ಮುಂಚೆ ಮನೆಗೆ ಬಂದು ತಗೊಂಡೋಗು. ಹಾಗೆ ಹೇಳಿ ಅಲ್ಲಿಂದ ಹೋದ. ಮಳೆ ಜೋರು ಬೀಳ್ತಾ ಇತ್ತು. ಸಾವಿತ್ರಿ ಮಳೆಯಲ್ಲಿ ನೆನಿತಾನೆ ಹೊಲದ ಕೆಲಸ ಮಾಡ್ತಾ ಇದ್ಲು. ಚಂದ್ರಿಕಾ ತನ್ನ ತಂದೆಯನ್ನು ಮನೆಯೊಳಗೆ ಮಂಚದ ಮೇಲೆ ಮಲಗಿಸಿದ್ಲು.
ಅಮ್ಮ ಚಂದ್ರಿಕಾ, ಚಳಿ ಆಗ್ತಾ ಇದೆಯಮ್ಮ, 2-3 ಕಂಬಳಿ ಹಾಕಮ್ಮ.
ಆಯ್ತಪ್ಪ, ಇವಾಗ್ಲೇ ಓದಿಸ್ತೀನಿ. ಹಾಗೆ ಹೇಳಿ ಚಂದ್ರಿಕಾ ತನ್ನ ತಂದೆಯಾದ ರಾಜಯ್ಯನಿಗೆ 2-3 ಬೆಡ್ಶೀಟ್ ಹಾಕಿದ್ಲು. ಇವಾಗ ಕೂಡ ಚಳಿ ಆಗ್ತಿದೀಯಪ್ಪ?
ಇವಾಗ ಇಲ್ಲ ಕಣಮ್ಮ.
ಹೀಗೆ ಮಾತಾಡ್ತಾ ಇರುವಾಗ ಮಳೆಯಲ್ಲಿ ನೆಂದು ತಂಗಿ ಹರಿತಾ ಮನೆಗೆ ಬಂದ್ಲು. ತಂಗಿ, ನೀನ್ ಕೂಡ ಮಳೆಯಲ್ಲೇ ನೆನ್ಕೊಂಡ್ ಬಂದ? ಸರಿ ಬಾ, ತಲೆ ಒರ್ಸ್ಕೋ. ಹಾಗೆ ಹೇಳಿ ಟವಲ್ ಕೊಟ್ಲು. ಹೀಗಿರುವಾಗ ಮಳೆ ಬಂದು ಬಂದು ಅಂಚಲ್ಲಿ ನೀರ್ ಸೋರ್ತಾ ಇತ್ತು. ಅದನ್ನು ನೋಡಿ ಚಂದ್ರಿಕಾ ಪಾತ್ರೆನ ಇಟ್ಲು. ಮತ್ತೊಂದು ಜಾಗದಲ್ಲಿ ಕೂಡ ನೀರ್ ಬೀಳ್ತಿತ್ತು. ಅದನ್ನು ನೋಡಿ ಕೂಡ ಪಾತ್ರೆ ಅದನ್ನು ನೋಡಿ ಮಂಚದ ಮೇಲೆ ಇರುವ ರಾಜಯ್ಯ ಕಣ್ಣೀರನ್ನು ಹಾಕಿಕೊಂಡು,
ನಾನು ಆವಾಗ್ಲೇ ಹೇಳ್ದೆ ಕಣಮ್ಮ, ಈ ಹಣದಲ್ಲಿ ನನ್ನ ಆರೋಗ್ಯನ ನೋಡೋದ್ ಬೇಡ, ನೀವು ಮೊದಲು ಮನೆನ ಸರಿ ಮಾಡಿ ಅಂತ. ಜೋರಾಗಿ ಮಳೆ ಬಂದ್ರೆ ಮನೆಯೊಳಗೆ ನೀರು ಬರ್ತದೆ, ಒಂದೊಂದ್ಸಲ ಮನೆನೇ ಬೀಳ್ಬೋದು. ಆದ್ರೆ ನನ್ನ ಮಾತು ಕೇಳದೆ ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರಿ, ಇವಾಗ ಮನೆ ಬೀಳುವ ಪರಿಸ್ಥಿತಿಯಲ್ಲಿದೆ.
ಅಯ್ಯೋ, ಅದೆಲ್ಲ ಪರವಾಗಿಲ್ಲಪ್ಪ, ಏನಾದ್ರೂ ಆದ್ರೆ ನೋಡ್ಕೊಳಕ್ಕೆ ನಾವಿದ್ದೀವಲ್ವಾ? ಹೀಗೆ ಹೇಳ್ತಾ ಇದ್ದಂಗೆ ಕತ್ತಲಾಯಿತು. ಸಾವಿತ್ರಿ ಪೂರ್ತಿಯಾಗಿ ಮಳೆಯಲ್ಲಿ ನೆಂದೋಗಿ ಮನೆಗೆ ಬಂದ್ಲು. ಮಂಚದ ಮೇಲೆ ಕಂಬಳಿಯನ್ನು ಹಾಕ್ಕೊಂಡಿರುವ ಗಂಡನನ್ನು ನೋಡಿ, ನಿಮಗೆ ಏನಾಗಿಲ್ಲ ಅಲ್ವಾ? ನೀವು ಚೆನ್ನಾಗಿ ತಾನೇ ಇದ್ದೀರಾ?
ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಳುವ ಮಕ್ಕಳಿದ್ದಾರೆ, ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊಳ್ಳುವ ನೀನಿದ್ದೀಯ. ಇವಾಗ ಇನ್ನು ನನಗೇನಾಗುತ್ತೆ ಸಾವಿತ್ರಿ, ನಾನು ಚೆನ್ನಾಗಿನೇ ಇದ್ದೀನಿ.
ಹೀಗೆ ಕಣ್ಣೀರು ಆಗ್ತಾ ಇದ್ದಾಗ,
ನಾನು ಚೆನ್ನಾಗಿನೇ ಇದ್ದೀನಿ, ಆದ್ರೆ
ಹೀಗೆ ಕಣ್ಣೀರು ಆಗ್ತಾ ಇರುವಾಗ, ಅಪ್ಪಾ, ಮನೆ ಬಗ್ಗೆ ಚಿಂತೆ ಮಾಡ್ಬೇಡಿ. ಹಾಗೆ ಮನೆ ಬಿದ್ದೋದ್ರೆ ಗುಡಿಸಲು ಕಟ್ಕೊಂಡು ಅದ್ರಲ್ಲಿರೋಣ. ಗುಡಿಸಲು ಕೂಡ ಇಲ್ಲದಿದ್ರೆ ಮರದ ಕೆಳಗೆ ಇರೋಣಪ್ಪ. ಅದ್ಬಿಟ್ಟು ನಿಮ್ಮನ್ನು ಮಾತ್ರ ನಾವು ಬಿಡೋದಿಲ್ಲ.
ಮೂವರು ಇದ್ದೀರಾ, ಮೂವರು ಸರಿಯಾಗಿನೇ ಇದ್ದೀರಾ. ಯಾರಾದ್ರೂ ಒಬ್ರಾದ್ರೂ ನನ್ನ ಮಾತು ಕೇಳ್ತೀರಾ? ಇಲ್ಲ ತಾನೇ? ಕೈ ಕಾಲು ಬಿದ್ದೋಗಿ ನಿಮಗೆ ಕಷ್ಟ ಕೊಡ್ತಿದ್ದೀನಿ, ನನ್ನಿಂದ ನಿಮಗೆ ಯಾವ ಪ್ರಯೋಜನ ಇಲ್ಲ ಕಣಮ್ಮ. ಇನ್ನು ಮುಂದೆಯಾದ್ರೂ ನನಗೆ ಹಾಸ್ಪಿಟ್ಲಿಗೆ ಹಣ ಖರ್ಚು ಮಾಡದೆ ಈ ಮನೆಗೋಸ್ಕರ ಖರ್ಚು ಮಾಡಿ, ನಿಮ್ಮ ಮದುವೆಗೋಸ್ಕರ ಕೂಡಿ ಇಡಿ.
ನೀವು ಚಿಂತೆ ಮಾಡ್ಬೇಡಿ ಅಪ್ಪ, ಈ ಮಳೆಯಲ್ಲಿ ಮತ್ತೆ BP ಜಾಸ್ತಿ ಆದ್ರೆ ಎಲ್ಲಿಗೂ ಕರ್ಕೊಂಡೋಗಕ್ಕಾಗಲ್ಲ. ನಿನಗೆ ಏನೂ ಇಲ್ಲಪ್ಪ, ನಾವು ಚೆನ್ನಾಗಿದ್ದೀವಿ, ನಿಮ್ಮನ್ನೂ ಚೆನ್ನಾಗಿ ನೋಡ್ಕೋತೀವಿ.
ಮೊದಲು ನಾವಿರ್ಲಿಕ್ಕೆ ಸರಿಯಾದ ಮನೆನ ನಿರ್ಮಾಣ ಮಾಡಬೇಕು.
ಮೊದ್ಲು ತಪ್ಪು ನಂದು. ಅಮ್ಮ ಅಕ್ಕ ಕಷ್ಟಪಟ್ಟು ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ದಾರೆ. ಇವಾಗ ಮನೆ ಸರಿಪಡಿಸ್ಲಿಕ್ಕೆ ಎಲ್ಲಿಂದಪ್ಪ ಹಣ? ಆದ್ರೆ ನಾನ್ ಕೂಡ ಕೆಲ್ಸಕ್ಕೋದ್ರೆ ಆ ಹಣ ಉಳಿತದೆ, ಅದರಲ್ಲಿ ಮನೆನ ಕಟ್ಬೋದು. ನೀನು ಓದದಿದ್ರೆ ನಿನ್ನ ಕೂಡ ಕೆಲ್ಸಕ್ಕೆ ಕರ್ಕೊಂಡೋಗ್ತಿದ್ದೋ. ಆದ್ರೆ ನೀನು ಟಾಪರ್ ಕಣೆ. ನೀನು ಚೆನ್ನಾಗಿ ಮಾರ್ಕ್ಸ್ ತಗೊಂಡು ಚೆನ್ನಾಗಿ ಓದ್ತಾ ಇದ್ದೀಯ. ಆಗಿರುವಾಗ ನಿನ್ನ ಓದ್ಸೋದ್ನ ನಿಲ್ಸೋದು ದೊಡ್ಡ ತಪ್ಪಲ್ವಾ? ಹೌದಮ್ಮ, ಅಕ್ಕ ಧನಲಕ್ಷ್ಮಿ, ತಂಗಿ ಸರಸ್ವತಿ ಇಬ್ರು ನನಗಿದ್ದಾರೆ. ಹೀಗೆ ಸಾವಿತ್ರಿ ಹೇಳ್ತಾ ಇದ್ದಾಗ ಜೋರಾಗಿ ಬರ್ತಿರುವ ಮಳೆಗೆ ಮನೆ ಬೀಳ್ತಾ ಇತ್ತು. ಒಂದು ಕಡೆ ಮನೆ ಗಾಳಿಗೆ ಬಿದ್ದೋಯ್ತು. ಅದನ್ನು ನೋಡಿ ಅವರು ಜೋರಾಗಿ ಕಿರ್ಚಿದ್ರು. ಯಾವ ಕ್ಷಣದಲ್ಲೂ ಬೇಕಾದ್ರೂ ಮನೆ ಬೀಳ್ಬೋದು ಅಂತ ಚಂದ್ರಿಕಾ ಹಾರಿಕಾ ಯೋಚನೆ ಮಾಡಿ ತಂದೆಯ ಮಂಚವನ್ನು ಎತ್ತಿಕೊಂಡು ಪಕ್ಕದಲ್ಲೇ ಇರುವ ಕೊಟ್ಟಿಗೆಗೆ ಹೋದ್ರು. ಹೀಗೆ ಆ ದಿನ ಕಳೆಯಿತು. ಸ್ವಲ್ಪ ದಿನಗಳ ನಂತರ ಅಕ್ಕ ತಂಗಿ ಇಬ್ರು ಸೇರಿ ಯಜಮಾನನ ಕೈಯಿಂದ ಸ್ವಲ್ಪ ಹಣವನ್ನು ಪಡೆದು ಸುಂದರವಾದ ಮನೆಯನ್ನು ಕಟ್ಟಿಕೊಂಡು ತಂದೆಯನ್ನು ನೋಡಿಕೊಂಡು ತಂಗಿನ ಓದಿಸ್ತಾ ಇದ್ಲು. ಚಂದ್ರಿಕನ ತಾಯಿ ಚಿಕ್ಕ ವಯಸ್ಸಲ್ಲೇ ತೀರಿಕೊಂಡ ಕಾರಣ ಚಂದ್ರಿಕಳ ತಂದೆ ಸ್ನೇಹ ಎನ್ನುವ ಮಹಿಳೆಯನ್ನು ಮದುವೆಯಾದ. ಅವರಿಗೆ ಹಾರಿಕಾ ಎನ್ನುವ ಮಗಳು ಹುಟ್ಟಿದ್ಲು. ಸ್ನೇಹ ಯಾವಾಗ್ಲೂ ಕೂಡ ಚಂದ್ರಿಕನನ್ನು ತನ್ನ ಮಗಳ ಹಾಗೆ ನೋಡ್ಕೊಳ್ಳೇ ಇಲ್ಲ. ಒಂದು ದಿನ ಹಾರಿಕಾ ತನ್ನ ತಾಯಿಯ ಬಳಿ ಬಂದು, ಅಮ್ಮ ಅಮ್ಮ, ನನ್ನ ಫ್ರೆಂಡ್ಸ್ ಎಲ್ಲ ಟೂರಿಗೆ ಹೋಗ್ತಿದ್ದಾರಮ್ಮ, ನನಗೂ ಹೋಗ್ಬೇಕು ಅಂತ ಆಸೆ ಆಗ್ತಿದೆ, ನಾನು ಹೋಗ್ತೀನಿ. ಹೌದಾ, ಹೋಗಿ ಬಾ ಹಾರಿಕಾ. ಟೂರಿಗೆ ಎಷ್ಟು ಹಣ ಬೇಕು? ಒಂದು 5,000 ಆಗುತ್ತಮ್ಮ. ಓ ಅಷ್ಟೇನಾ, ನಾನ್ ಕೊಡ್ತೀನಿ ಹೋಗು. ಹೀಗೆ ಸ್ನೇಹ ಸ್ವಲ್ಪ ಹಣವನ್ನು ಗಾಡ್ರೇಜಿಂದ ತೆಗೆದು ತನ್ನ ಮಗಳಾದ ಸ್ನೇಹನಿಗೆ ಕೊಟ್ಲು. ಇಲ್ಲಿ ನೋಡು, 5,000 ಅಲ್ಲ 6,000 ಕೊಟ್ಟಿದ್ದೀನಿ, ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡ್ ಬಾ. ನನ್ನ ಪ್ರೀತಿಯ ಅಮ್ಮ. ಹೀಗೆ ಹಾರಿಕಾ ತನ್ನ ತಾಯಿಯನ್ನು ತಬ್ಬಿಕೊಂಡು ಸಂತೋಷದಿಂದ ಕಾಲೇಜಿಗೆ ಹೋದ್ಲು. ಅದನ್ನು ನೋಡಿದ ಚಂದ್ರಿಕಾ ಹೆದರಿ ಹೋಗಿ ತಾಯಿಯ ಬಳಿ ಬಂದ್ಲು. ಅಮ್ಮ ಅಮ್ಮ ಹಾಗೆ ಕರೆದಾಗ ಸ್ನೇಹ ಅವಳನ್ನು ನೋಡಿ ಕೋಪಪಡುತ್ತಾ, ಯಾರೇ ನಿನ್ಗೆ ಅಮ್ಮ? ನೀನೇನು ನನಗ್ ಹುಟ್ಟಿದವಳಾ? ಇಲ್ಲ ತಾನೇ? ಯಾವಾಗ ನೋಡಿದ್ರು ಅಮ್ಮ ಅಮ್ಮ ಅಂತ ಕರಿತಾನೇ ಇರ್ತೀಯ. ಇನ್ನೊಂದ್ಸಲ ಹಂಗೆ ನನ್ನ ಕರೆದು ನೋಡು, ಆಮೇಲೆ ಚೆನ್ನಾಗಿರೋದಿಲ್ಲ. ಸಾರಿ ಚಿಕ್ಕಮ್ಮ. ಸರಿ ಸರಿ, ಏನು ಅಂತ ಹೇಳು. ಚಿಕ್ಕಮ್ಮ, ನನಗೆ ಕಾಲೇಜ್ ಫೀಸ್ 5,000 ಕಟ್ಟಬೇಕು. ನೀವು ನನಗೆ 5,000 ಕೊಟ್ರೆ ನಾನು ಕಾಲೇಜ್ ಫೀಸ್ನ ಕಟ್ಬಿಡ್ತೀನಿ, ಎಕ್ಸಾಮ್ ಬರ್ತಿದೆ. ಏನು, ನಿನ್ನ ಕಾಲೇಜ್ ಫೀಸು 5,000ನಾ? ಸಾವಿರ ಸಾವಿರ ಕೊಡ್ಲಿಕ್ಕೆ ನಿನ್ ತಂದೆ ಏನು ಸಾವಿರಗಟ್ಲೆ ಸಂಪಾದನೆ ಮಾಡ್ತಿಲ್ಲ. ಮನೆ ಖರ್ಚಿಗೆನೆ ಹಣ ಸಾಕಾಗದೇ ಇರುವಾಗ ನಿನಗೆ ಕಾಲೇಜ್ ಫೀಸ್ ಕಟ್ಲಿಕ್ಕೆ 5,000 ಬೇಕಾ? ಹೌದು, ಓದಿ ಏನೇ ಮಾಡ್ತೀಯಾ? ಹೋಗಿ ಅಡಿಗೆ ಮನೆಯಲ್ಲಿ ಪಾತ್ರೆ ತೊಳಿ ಹೋಗು. ಅದಲ್ಲ ಚಿಕ್ಕಮ್ಮ, ಎಕ್ಸಾಮ್ ಫೀಸ್ ಕಟ್ಲಿಕ್ಕೆ ನಾಳೆನೆ ಕೊನೆಯ ದಿನ.
ನಿನಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಹಣ ಏನು ಮರದಲ್ಲಿ ಬಿಡ್ತಾ ಇದೀಯಾ? ಇಲ್ಲಿಂದ ಹೊರಟೋಗು. ಹೀಗೆ ಕೋಪ ಮಾಡ್ಕೊಂಡ್ಲು. ಹೀಗೆ ಏನು ಮಾಡಲು ಸಾಧ್ಯವಾಗದೆ ಚಂದ್ರಿಕಾ ಅಲ್ಲಿಂದ ಹೊರಟೋದ್ಲು. ಹಾರಿಕಾ ತನ್ನ ತಾಯಿ ಕೊಟ್ಟ ಹಣವನ್ನು ಕಾಲೇಜಲ್ಲಿ ಎಲ್ಲರಿಗೂ ಖರ್ಚು ಮಾಡುತ್ತಾ ಎಂಜಾಯ್ ಮಾಡ್ತಿದ್ಲು. ಏನೇ ಹಾರಿಕಾ, ಯಾವಾಗ್ಲೂ ನೀನ್ ದುಡ್ಡು ಕೇಳಿದ ತಕ್ಷಣ ನಿಮ್ಮಮ್ಮ ದುಡ್ಡು ಕೊಟ್ಬಿಡ್ತಾರೆ. ನೀನು ತುಂಬಾ ಲಕ್ಕಿ ಕಣೇ. ಅಲ್ಲಿ ನೋಡು, ನಿನ್ನಕ್ಕ ಎಷ್ಟೊಂದು ದುಃಖದಿಂದ ಕೂತಿದ್ದಾಳೆ ಅಂತ. ಹೀಗೆ ಮರದ ಕೆಳಗೆ ಕೂತ್ಕೊಂಡಿರುವ ಚಂದ್ರಿಕನನ್ನು ತೋರಿಸಿ ಅವಳನ್ನು ನೋಡಿ ಜೋಕ್ ಮಾಡ್ಕೊಂಡು ನಗ್ತಾ ಇದ್ರು. ಅದಕ್ಕೆ ಎಲ್ಲ ಅದೃಷ್ಟ ಇರ್ಬೇಕು ಕಣೆ, ಅವಳಿಗೆ ಅದೃಷ್ಟ ಇಲ್ಲ, ಅದಕ್ಕೇನೆ ಯಾವಾಗ ನೋಡಿದ್ರು ಆ ರೀತಿನೇ ಕೂತಿದ್ದಾಳೆ. ಆದ್ರೆ ನನಗೆ ಹಾಗೇನಾ? ನನಗೆ ಮೈ ತುಂಬಾ ಅದೃಷ್ಟನೇ. ಹೀಗೆ ಅವಳು ತಾಯಿ ಕೊಟ್ಟ ಹಣದಲ್ಲಿ ಹೇಗೆ ಖರ್ಚು ಮಾಡ್ಬೇಕು, ಎಲ್ಲಿಗೆ ಹೋಗ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ಲು. ಆಗ ಚಂದ್ರಿಕಾ ತನ್ನ ತಂಗಿಯಾದ ಹಾರಿಕನ ಬಳಿ ಬಂದ್ಲು. ತಂಗಿ, ಅಮ್ಮ ಕೊಟ್ಟ ಹಣದಲ್ಲಿ ನನಗೆ ಒಂದು 5,000 ಕೊಡ್ತೀಯಾ? ಎಕ್ಸಾಮ್ ಫೀಸ್ ಕಟ್ತೀನಿ, ಆಮೇಲೆ ನನಗೆ ಹಣ ಸಿಕ್ಕಿದ ತಕ್ಷಣ ನಿನ್ಗೆ ವಾಪಸ್ ಕೊಡ್ತೀನಿ. ಏನು, ನಿನ್ನ ಎಕ್ಸಾಮ್ ಫೀಸ್ ಕಟ್ಲಿಕ್ಕೆ ನಾನ್ ಹಣ ಕೊಡ್ಬೇಕಾ? ನಿನಗೆ ಹಣ ಕೊಟ್ರೆ ನಾನೇಗೆ ಟೂರಿಗೆ ಹೋಗೋದು? ನನ್ನಿಂದ ಹಣ ಕೊಡಕ್ಕಾಗಲ್ಲ. ಅದಲ್ಲ ತಂಗಿ, ನೀನು ಟೂರಿಗೆ ಇವತ್ತು ಹೋಗದಿದ್ರು ಮುಂದಿನ ದಿನಗಳಲ್ಲಿ ಹೋಗ್ಬೋದು, ಆದ್ರೆ ನನಗೆ ಹಾಗೆ ಅಲ್ವಲ್ಲ. ನಿನಗೆ ಟೈಮ್ ಇಲ್ಲ ಅಂದ್ರೆ ನಾನೇನ್ ಮಾಡೋದು? ಇವಾಗ ನಿನಗೆ ಹಣ ಕೊಡಕ್ಕೆಲ್ಲ ನನ್ ಜೊತೆ ಹಣ ಇಲ್ಲ, ನಿನ್ಗ್ಯಾಕ್ ನಾನ್ ಹಣ ಕೊಡ್ಬೇಕು? ಇಲ್ಲಿಂದ ಹೊರಟೋಗು. ಅದಲ್ಲ ತಂಗಿ, ಪ್ಲೀಸ್, ನೀನ್ ಏನ್ ಹೇಳಿದ್ರು ನಾನ್ ಮಾಡ್ತೀನಿ, ನನಗೆ 5,000 ಕೊಡು. ಹೀಗೆ ತಂಗಿಯನ್ನು ಬೇಡಿಕೊಳ್ತಾ ಇದ್ಲು. ಸ್ವಲ್ಪ ಸಮಯದ ನಂತರ ಹಾರಿಕಾ, ಸರಿ ಸರಿ, ಇವತ್ ನಾನ್ ನಿನ್ಗೆ 5,000ನ ಕೊಡ್ತೀನಿ, ಆದ್ರೆ ಈ ದಿನ ಇಡೀ ನಾನು ಹೇಳಿದ ಹಾಗೆ ನೀನ್ ಮಾಡ್ಬೇಕು. ಆಯ್ತು ತಂಗಿ, ನೀನ್ ಹೇಳಿದ ಹಾಗೇನೆ ಮಾಡ್ತೀನಿ. ಹೋ ಹಾಗೇನಾ, ತಗೋ ಈ ಹಣನ ತಗೊಂಡೋಗಿ ಅಲ್ಲಿ ನೋಡು, ಆ ಕ್ಯಾಂಟೀನ್ ಇದೆ ಅಲ್ಲ, ಅಲ್ಲಿಂದ ನನ್ ಫ್ರೆಂಡ್ಸಿಗೆ ಏನೆಲ್ಲ ಬೇಕೋ ಅದ್ನೆಲ್ಲ ತಗೊಂಬಾ. ಆಯ್ತು ತಂಗಿ, ನಿಮಗೆ ಏನ್ ಬೇಕು? ಹಲೋ, ಇವಾಗ ನೀನ್ ನನ್ ಜೊತೆ ಕೆಲ್ಸದ ಆಳು, ಯಜಮಾನಿಯನ್ನು ಹೇಗೆ ಮಾತಾಡ್ಸ್ಬೇಕೋ ಹಾಗೆ ನನ್ ಜೊತೆ ಮಾತಾಡು ನೀನು. ಓಕೆ ಮೇಡಮ್, ನಿಮ್ಗೆ ತಿನ್ಲಿಕ್ಕೆ ಇವಾಗ ಏನ್ ಮೇಡಮ್ ತಗೊಂಬರ್ಲಿ? ನನಗೆ ಏನ್ ಬೇಡ, ನನ್ ಫ್ರೆಂಡ್ಸ್ ಬಳಿ ಹೋಗಿ ಅವ್ರಿಗೇನ್ ಬೇಕೋ ಅದ್ನ ತಂದ್ಕೊಡು. ಹಾಗೆ ಹೇಳಿದ್ಲು ಹಾರಿಕಾ. ಆಗ ಚಂದ್ರಿಕಾ ಅಲ್ಲಿರುವವರ ಬಳಿ ಹೋಗಿ, ಮೇಡಮ್ ನಿಮಗೆ ತಿನ್ಲಿಕ್ಕೆ ಏನ್ ಬೇಕು? ಸರ್ ನಿಮಗೆ ತಿನ್ಲಿಕ್ಕೆ ಏನ್ ಬೇಕು? ಹೀಗೆ ಒಬ್ಬೊಬ್ಬರನ್ನು ಕೇಳಿ ಕ್ಯಾಂಟೀನಿಗೆ ಹೋಗಿ ಅವರಿಗೆ ಬೇಕಾದದ್ದನ್ನು ತಂದು ಕೊಟ್ಲು. ಓಕೆ, ವೆರಿ ಗುಡ್, ತಗೋ ಈ 10 ರೂಪಾಯಿ ಟಿಪ್ಸ್ ತಗೋ. ಹಾಗೆ ಹೇಳಿ 10 ರೂಪಾಯಿನ ಚಂದ್ರಿಕನಿಗೆ ಕೊಟ್ಲು. ಇವಾಗ ನಾವೆಲ್ಲ ಶಾಪಿಂಗ್ಗೆ ಹೋಗ್ತಾ ಇದ್ದೀವಿ, ನೀನ್ ಕೂಡ ನಮ್ ಜೊತೆಗೆ ಬಾ. ಅದಲ್ಲ ತಂಗಿ, ನಾನು ಕ್ಲಾಸಿಗೆ ಹೋಗ್ಬೇಕು.
ತಂಗಿ ಅಲ್ಲ, ಮೇಡಮ್. ನಾನ್ ಹೇಳಿದ್ನ ಕೇಳಿದ್ರೆ ನಿನ್ಗೆ 5,000 ಕೊಡ್ತೀನಿ ಅಂತ ಹೇಳ್ದೆ ತಾನೆ? ನಾನ್ ಹೇಳಿದ ಕೆಲ್ಸನ ನೀನ್ ಮಾಡ್ಬೇಕು, ಆವಾಗ್ಲೇ ನಿನ್ಗೆ ನಾನು ಹಣ ಕೊಡೋದು. ಹೀಗೆ ಹಾರಿಕಾ ಹೇಳಿದಾಗ ಚಂದ್ರಿಕನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ತಂಗಿಯ ಜೊತೆ ಶಾಪಿಂಗ್ಗೆ ಹೋದ್ಲು. ಹಾರಿಕಾ ಕಾರಲ್ಲಿ ಕೂತ್ಕೊಂಡ್ಲು. ಚಂದ್ರಿಕಾ ಕೂಡ ಕೂತ್ಕೊಳ್ಳಿಕ್ಕೆ ಹೋದಾಗ, ಎಲ್ಲಿ ಕಾರಲ್ಲಿ ಬಂದ್ ಕೂರಕ್ ನೋಡ್ತಾ ಇದೀಯಾ? ಎಲ್ಲಿಯಾದ್ರೂ ಯಜಮಾನಿ ಜೊತೆ ಕೆಲ್ಸದ ಆಳುಗಳು ಕೂತ್ಕೋತಾರಾ? ಹಿಂದೆನೆ ಆಟೋ ಮಾಡ್ಕೊಂಡ್ ಬಾ. ಹಾಗೆ ಹೇಳಿ ಹಾರಿಕಾ ತನ್ನ ಫ್ರೆಂಡ್ಸ್ ಜೊತೆ ಶಾಪಿಂಗ್ಗೆ ಹೊರಟೋದ್ಲು. ಚಂದ್ರಿಕಾ ಅವರ ಹಿಂದೆನೆ ಆಟೋದಲ್ಲಿ ಹೋದ್ಲು. ಕಾರು ಒಂದು ದೊಡ್ಡ ಶಾಪಿಂಗ್ ಮಾಲ್ ಮುಂದೆ ನಿಂತಿತು. ಯಾರೂ ಕಾರಿನಿಂದ ಇಳಿಲೇ ಇಲ್ಲ. ಚಂದ್ರಿಕಾ ಆಟೋದಿಂದ ಇಳಿದು ಕಾರಿನ ಬಳಿ ಹೋದಾಗ, ಏಯ್, ಏನ್ ನೋಡ್ತಾ ಇದ್ದೀಯಾ? ಕಾರ್ ಡೋರ್ ಓಪನ್ ಮಾಡಿ ಕೊಡ್ಬೇಕು ಅಂತ ಗೊತ್ತಿಲ್ವಾ? ಓಪನ್ ಮಾಡು. ಹೀಗೆ ಕೋಪದಿಂದ ಹೇಳಿದ್ಲು. ಅಯ್ಯೋ, ಸಾರಿ ಮೇಡಮ್. ಆಗ ಚಂದ್ರಿಕಾ ಕಾರಿನ ಡೋರನ್ನು ಓಪನ್ ಮಾಡಿದ್ಲು. ಅವರೆಲ್ಲರೂ ಅವರವರ ಬ್ಯಾಗನ್ನು ಚಂದ್ರಿಕನಿಗೆ ಕೊಟ್ರು. ಎಲ್ಲನೂ ಅವಳೇ ಇಟ್ಕೊಂಡಿದ್ಲು. ಆನಂತರ ಶಾಪಿಂಗ್ ಮಾಲಲ್ಲಿ ಅವರು ತೆಗೆದುಕೊಂಡ ಬಟ್ಟೆಯನ್ನು ಚಂದ್ರಿಕನ ಬಳಿ ಕೊಟ್ರು. ನೀನು ತುಂಬಾ ಚೆನ್ನಾಗಿ ಕೆಲ್ಸ ಮಾಡ್ತೀಯ, ತಗೋ, ನಮ್ ಬ್ಯಾಗ್ ಎತ್ಕೊಂಡ್ಬಂದೆಲ್ಲ, ಅದಕ್ಕೆ ಇದು ಟಿಪ್ಸ್. ಹೀಗೆ ಮತ್ತೆ ಸ್ವಲ್ಪ ಟಿಪ್ಸ್ ಅನ್ನು ಕೊಟ್ಲು. ಹೀಗೆ ಆ ದಿನ ಚಂದ್ರಿಕನನ್ನು ಅಕ್ಕ ಅಂತ ಕೂಡ ನೋಡದೆ ತನ್ನ ಬಳಿ ಕೆಲಸವನ್ನು ಮಾಡಿಸಿಕೊಂಡು ಕೆಲ್ಸದ ಆಳ ಹಂಗೆ ನಡೆಸಿದ್ಲು. ಹೀಗೆ ಅವರಿಬ್ಬರು ಸಂಜೆ ಮನೆಗೆ ಬಂದ್ರು. ತಂಗಿ, ಒಂದ್ 100 ರೂಪಾಯಿ ಕಡಿಮೆಯಾಗಿದೆ. ಹೌದಾ? ಇವತ್ತು ಹೊರಗಡೆ ಎಲ್ಲ ಸುತ್ತಾಡಿ ಸುತ್ತಾಡಿ ನನಗೆ ಕಾಲೆಲ್ಲ ತುಂಬಾ ನೋವಾಗ್ತಿದೆ. ಎಲ್ಲಿ ನನಗೆ ಕಾಲ್ ನಾಮಕ್ಕೂ ನಿನಗೆ ನಾನು 100 ರೂಪಾಯಿ ಕೊಡ್ತೀನಿ. ಹಾಗೆ ಹೇಳಿದಾಗ ಚಂದ್ರಿಕಾ ತನ್ನ ಕಾಲೇಜ್ ಫೀಸಿಗೋಸ್ಕರ ತಂಗಿಯ ಕಾಲನ್ನು ಅಮುಕಿದ್ಲು. ಆಹಾ, ಎಷ್ಟು ಚೆನ್ನಾಗಿ ಮಾಡ್ತೀಯ ಈ ಕೆಲ್ಸನ. ಹೌದು, ನೀನೆಲ್ಲ ಯಾಕೆ ಸುಮ್ನೆ ಓದ್ತೀಯಾ? ಒಂದ್ 10 ಜನರ ಕಾಲನ್ನು ಹಿಂಗೆ ಮಾಡಿದ್ರೆ ನಿನ್ಗೆ ಹಣ ಸಿಗುತ್ತೆ, ನಿನಗೆ ಇದೇ ಸೂಟೇಬಲ್ ಆಗಿರೋದು. ಹಾಗೆ ಹೇಳಿ ನಗುತ್ತಾ 100 ರೂಪಾಯಿನ ಕೊಟ್ಲು. ಚಂದ್ರಿಕಾ ತುಂಬಾ ಸಂತೋಷದಿಂದ ಕಾಲೇಜ್ ಫೀಸ್ನ ಕಟ್ಟಿ ಬಂದ್ಲು. ಚಂದ್ರಿಕಾ ಎಕ್ಸಾಮಿಗೋಸ್ಕರ ಓದ್ತಾ ಇರುವಾಗ ಅವಳ ಚಿಕ್ಕಮ್ಮ ನೋಡಿ, ಏನೇ ನೀನೀಗೆ ಕೂತು ಓದ್ತಾ ಇದ್ರೆ ಮನೆ ಕೆಲ್ಸ ಅಡ್ಗೆ ಕೆಲ್ಸ ಎಲ್ಲ ಯಾರ್ ಮಾಡೋದು, ಹೋಗಿ ಮಾಡು. ಹಾಗೆ ಹೇಳಿ ಚಂದ್ರಿಕನ ಬಳಿ ದಿನ ಇಡೀ ಕೆಲ್ಸ ಮಾಡಿಸ್ತಿದ್ಲು. ಹಾಗೆ ಇದ್ರೂ ಕೂಡ ಚಂದ್ರಿಕಾ ಹಗಲಿಡೀ ಕೆಲ್ಸ ಮಾಡಿ ರಾತ್ರಿಯಲ್ಲಿ ಕೂತು ಓದ್ತಾ ಇದ್ಲು. ಹೀಗೆ ಎಕ್ಸಾಮ್ ಎಲ್ಲ ಚೆನ್ನಾಗಿ ಓದಿ ಬರದ್ಲು. ಹೀಗೆ ಸ್ವಲ್ಪ ದಿನದಲ್ಲಿ ಹಾರಿಕನ ದುಬಾರಿ ಖರ್ಚಿಗೂ ಹಾಗೇನೆ ಮಗಳು ಕೇಳಿದ ತಕ್ಷಣ ಸ್ನೇಹ ಕೂಡ ಮಗಳಿಗೆ ಬೇಕಾದಷ್ಟು ಹಣವನ್ನು ಕೊಟ್ಟು ಕೊಟ್ಟು ಮಗಳು ಆ ಹಣವನ್ನೆಲ್ಲ ಖರ್ಚು ಮಾಡಿ ಮಾಡಿ ಹಣವೆಲ್ಲ ಖಾಲಿಯಾಯಿತು. ಒಂದು ದಿನ ವೀರಯ್ಯ ಎನ್ನುವ ವ್ಯಕ್ತಿ ಮನೆಗೆ ಬಂದು, ಏನ್ ಸ್ನೇಹ, ನನ್ ಜೊತೆ ಸಾಲ ತಗೊಂಡು ಎಷ್ಟು ದಿನ ಆಯ್ತು, ಇನ್ನು ನೀನು ಸಾಲ ಕೊಡ್ಲೇ ಇಲ್ವಲ್ಲ?
ವೀರಯ್ಯನವರೇ, ನನಗೆ ಒಂದೇ ಒಂದಿನ ಟೈಮ್ ಕೊಡಿ, ನಿಮ್ ಸಾಲನ ನಾನ್ ತೀರಿಸ್ತೀನಿ. ಏನು, ನಾನ್ ನಿನಗೆ ಇನ್ನೂ ಸ್ವಲ್ಪ ದಿನ ಟೈಮ್ ಕೊಡ್ಬೇಕಾ? ಎಷ್ಟು ದಿನ ಆಯ್ತು? ಇವತ್ತಿಂದ ಈ ಮನೆನ ನಾನೇ ತಗೊಳ್ತೀನಿ. ಹೀಗೆ ಅವರನ್ನು ಮನೆಯಿಂದ ಹೊರಗಡೆ ಕಳಿಸಿದ. ಇದರಿಂದ ಅವರು ಬೀದಿ ಪಾಲಾದ್ರು. ಹೀಗೆ ಇರಲು ಮನೆ ಇಲ್ಲದೆ ರಸ್ತೆ ಬದಿಯಲ್ಲಿ ಒಂದು ಗುಡಾರವನ್ನು ಹಾಕಿಕೊಂಡು ಜೀವನ ಮಾಡ್ತಿದ್ರು. ಚಂದ್ರಿಕಾ ಕಾಲೇಜಿನಲ್ಲಿ ಇರುವಾಗಲೇ ಚೆನ್ನಾಗಿ ಓದಿದ ಕಾರಣ ಅವಳಿಗೆ ರ್ಯಾಂಕ್ ಬಂದು ಅವಳಿಗೆ ಫ್ರೀಯಾಗಿ ಓದಲು ಕೂಡ ವ್ಯವಸ್ಥೆಯಾಗಿ ಪಟ್ನಕ್ಕೆ ಹೋಗಿ ಒಂದು ಒಳ್ಳೆ ಕೆಲಸಕ್ಕೆ ಸೇರಿಕೊಂಡು ದೊಡ್ಡ ಮನೆಯನ್ನು ಕಟ್ಟಿದ್ಲು. ತನ್ನ ತಂಗಿ ತಾಯಿಯ ಪರಿಸ್ಥಿತಿ ಗೊತ್ತಾಗಿ ಕಾರಿನಲ್ಲಿ ಊರಿಗೆ ಬಂದ್ಲು. ಅವಳನ್ನು ನೋಡಿ ಅವರು ಆಶ್ಚರ್ಯಪಟ್ರು. ಅಕ್ಕ, ನೀನಾ? ಹೌದು ತಂಗಿ, ನಾನೇ. ಬನ್ನಿ, ನನ್ ಮನೆಗೆ ಹೋಗೋಣ. ಹಾಗೆ ಹೇಳಿ ಅವರ ಸಾಲವನ್ನು ತೀರಿಸಿ ಅವಳ ಮನೆಗೆ ಕರ್ಕೊಂಡೋದ್ಲು. ಚಂದ್ರಿಕನ ಒಳ್ಳೆ ಗುಣವನ್ನು ನೋಡಿ ಅವರು ತುಂಬಾನೇ ಬೇಜಾರ್ ಮಾಡಿದ್ರು. ಅಕ್ಕ, ನಮ್ಮನ್ನು ಕ್ಷಮಿಸಿ ಅಕ್ಕ. ನಮ್ಮತ್ರ ಹಣ ಇರುವಾಗ ನಾನು ನಿನ್ನನ್ನು ಅಕ್ಕ ಅಂತ, ನನ್ನ ಅಮ್ಮ ನಿಮ್ಮನ್ನು ಮಗಳು ಅಂತ ಯೋಚನೆ ಮಾಡಿಲ್ಲ. ಆದ್ರೆ ನೀನು ಮಾತ್ರ ನಮ್ಮನ್ನು ಒಂದೇ ಕುಟುಂಬ ಅಂತ ಯೋಚನೆ ಮಾಡ್ದೆ. ಹೀಗೆ ಹಾರಿಕಾ ಅಕ್ಕನ ಕಾಲಿಗೆ ಬಿದ್ಲು. ಹೀಗೆ ಅಂದಿನಿಂದ ಎಲ್ಲರೂ ಸೇರಿ ಸಂತೋಷವಾಗಿ ಜೀವನವನ್ನು ಮಾಡಿದ್ರು.